Hello friends, welcome back to my channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ, ನಾನು ಮಾಡ್ತಾ ಇರೋದು ಇವತ್ತು ಕನ್ನಡ ವ್ಲಾಗು. ಬೆಳಗ್ಗೆ ಬಂದು ಎಲ್ಲ ಕೆಲಸನೂ ಮುಗಿಸ್ದೆ, ಆದರೆ ಏನಾಯಿತು ಅಂದರೆ ಎಕ್ಸ್ಟ್ರಾ ಕೆಲಸ ಬಂದ್ಬಿಡ್ತು ನನಗೆ. ಬೆಳಗ್ಗೆನೇ ನಿನ್ನೆ ವಿಡಿಯೋದಲ್ಲಿ ಹಾಕ್ದಂಗೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಹಾಗೆಯೇ ಎಲ್ಲ ಡೀಟೇಲ್ಸು ಒಂದು ಕವರಲ್ಲಿ ಹಾಕಿ ಅವತ್ತು ಬ್ಯಾಂಕಿಗೆ ಹೋಗಿದ್ದೆ. ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ. ಅಲ್ಲಿಂದ ಬಂದು ಅರ್ಜೆಂಟ್ಗೆ ಏನು ಮಾಡಿದ್ದೀನಿ, ತೆಗೆದು ಒಂದು ಬ್ಯಾಗಲ್ಲಿ ಹಾಕಿ ಚೇರ್ ಅಡೀಲಿ ಇಟ್ಬಿಟ್ಟಿದ್ದೀನಿ. ಈಗ ಆ ರೂಮ್ ಕ್ಲೀನ್ ಮಾಡಿದ್ನಲ್ಲ, ಕಿಚನ್ ಎದುರುಗಡೆ ರೂಮ್ ಇದೆಯಲ್ಲ, ಆ ರೂಮಿಂದ ವಾಸ್ ಇಟ್ಟಿದ್ದೀನಲ್ಲ, ಅದ್ರ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಅದ್ರ ಮೇಲೆ ಬಟ್ಟೆ ಮುಚ್ಚಿಬಿಟ್ಟಿದ್ದೀನಿ, ಗೊತ್ತೇ ಇಲ್ಲ ಅದರಲ್ಲಿ ಇರೋದು ಅಂತ. ನಾನೇನು ಮಾಡಿದೆ, ಫುಲ್ಲು ಅವತ್ತು ಅರ್ಜೆಂಟ್ಗೆ ಹುಡುಕಿ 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 ಬೀರೋನೆಲ್ಲ ಬಟ್ಟೆನೆಲ್ಲ ಕಲಿಸ್ಬಿಟ್ಟಿದ್ದೆ. ಮೂರು ಬೀರೋ, ಇಲ್ಲೊಂದು, ಇನ್ನೊಂದು ಈ ಕಡೆ ಇದೆ ನಮ್ಮ ರೀಂದು ಬರ್ ಬೀರೋ, ಹಾಗೇನೆ ಆ ರೂಮಲ್ಲಿ ಒಂದು ಕಬೋರ್ಡ್ ಇದೆಯಲ್ಲ ನಮ್ಮ ಯಜಮಾನ್ರದ್ದು, ಅಲ್ಲಿನೂ ಫುಲ್ಲು ಮೆಸ್ಸಿ ಆಗಿಬಿಟ್ಟಿತ್ತು. ಹುಡುಕಿ ಹುಡುಕಿ ಸಾಕಾಯಿತು. ಎಲ್ಲೆಲ್ಲಿ ಬ್ಯಾಗ್ ಇಟ್ಟಿದ್ದೀವೋ ಅಲ್ಲೆಲ್ಲ ಹುಡುಕ್ತಾ ಇದ್ದೋ. ಬಾಗಿಲಿಂದೆ ಬ್ಯಾಗ್ಗಳಿಟ್ಟಿದ್ದೀವಿ, ಅಲ್ಲೂ ಕೂಡ ಹುಡುಕ್ದೋ. ಎಲ್ಲೋಯ್ತು ಅಂತಲೇ ಗೊತ್ತಿಲ್ವಲ್ಲ ಅಂತ ತುಂಬ ಸರ್ಚ್ ಮಾಡಿ ಮಾಡಿ ಸಾಕಾಯಿತು. ಇದರಲ್ಲಿ ಬೀರೋ ಕ್ಲೀನ್ ಆಯಿತು ನೋಡಿ, ಅದೇ ಒಂದು ಎಕ್ಸ್ಟ್ರಾ ನಮಗೆ ಅದೊಂದು ಕೆಲಸ ಮುಗ್ದಂಗಾಯಿತು. ಆದರೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಒಂದೊಂದು ದಿನಕ್ಕೆ ಒಂದೊಂದು ಕಬೋರ್ಡೇ ಕ್ಲೀನ್ ಮಾಡೋದು. ಇದನ್ನು ಹುಡ್ಕಕ್ಕೆ ಹೋಗಿ ಅವತ್ತು ಸಿಕ್ಕಲಿಲ್ಲ ಅಂದ್ಬಿಟ್ಟು ಇನ್ನೊಂದು ದಿನ ತಗೊಂಡೆ. ಇವರು ಏನು ಕೆಲಸ ಮಾಡ್ತಾಯಿದ್ಯಾ ಅಂದರು. ನಾನಂದೆ ಅದನ್ನು ಹುಡುಕ್ತಾ ಇದ್ದೀನಿ, ಆಧಾರ್ ಕಾರ್ಡ ಕವರು ಎಲ್ಲಿಟ್ಟೆ ಅಂತ ಗೊತ್ತಾಗ್ತಾ ಇಲ್ಲ ಅಂದೆ. ಸರಿ, ನಾನು ನನ್ನ ಕಬೋರ್ಡ್ನ ನೋಡ್ಕೋತೀನಿ, ನೀನು ಇಲ್ಲಿ ನೋಡ್ಕೊ ಅಂದರು. ಎಲ್ಲ ಬಟ್ಟೆಗಳನ್ನೆಲ್ಲ ತೆಗೆದು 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 ಒಂದೊಂದಾಗಿ ಚೆಕ್ ಮಾಡಿ ಫುಲ್ಲು ಕ್ಲೀನ್ ಮಾಡಿದೆ, ಆದರೂ ಸಿಕ್ಕಲೇ ಇಲ್ಲ. ಒಂದು ಕಡೆ ಬೀರೋ ಕ್ಲೀನ್ ಆಯ್ತಲ್ಲ ಅಂತ ಸಮಾಧಾನ, ಆದರೆ ಸಿಕ್ಕಲೇ ಇಲ್ವಲ್ಲ. ಅದು ಒಂದಲ್ಲ ಎರಡಲ್ಲ, ನಂದು Aadhaar card, PAN card, B P L card, ಆಮೇಲೆ ನಮ್ಮ ಯಜಮಾನ್ರದ್ದು ಅವ್ರದ್ದು ಎಲ್ಲ ಡೀಟೇಲ್ಸು ಕಾರ್ಡ್ಗಳು ಇದೆಲ್ಲ ಇತ್ತು ಅದರಲ್ಲಿ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಅವ್ರು ಹೇಳಿದ್ರು, ನೀನು ಮ ರೂಮೆಲ್ಲ ಕ್ಲೀನ್ ಮಾಡ್ದಲ್ಲ, ಕಸಕ್ಕೇನಾದರೂ ಹಾಕ್ಬಿಟ್ಟಿಯಾ ಅಂತ ಕೇಳ್ತಾಯಿದ್ರು. ಆಗ ಇನ್ನೂ ಜಾಸ್ತಿ ಭಯ ಆಗ್ಬಿಟ್ಟಿತ್ತು ನನಗೆ. ಅಯ್ಯೋ ಅದು ಹೋಗ್ಬಿಟ್ರೆ ಏನು ಮಾಡೋದು ಅಂತ ಪ್ರೇಯರ್ ಮಾಡ್ತಾ ಕೂತಿದ್ದೆ. ಅಯ್ಯೋ ಏನು ಮಾಡೋದು, ಸಿಗ್ಲಿಲ್ವಲ್ಲ ಅಂತ. ಅವತ್ತು ಆ್ಯಂಟೋನಿ ಚರ್ಚ್ಗೆ ಹೋಗಿದ್ದೀನಿ, ಅವತ್ತೇ ಆಗಿದ್ದು. ಅವತ್ತು ಕೂಡ ಅಲ್ಲಿ ಸಮಾಧಾನನೇ ಇಲ್ಲ, ಎಲ್ಲೋಗಿರ್ಬೋದು ಎಲ್ಲೋಗಿರ್ಬೋದು ಅಂತ ಯೋಚನೆ ಮಾಡ್ತಾನೇ ಇದ್ದೆ. ಇದೇ ಫಸ್ಟ್ ಟೈಮು, ಯಾಕಂದರೆ ಯಾವಾಗಲೂ ತಂದ ತಕ್ಷಣ ಅದನ್ನ ನೆನಪಾಗಿ ಇಟ್ಬಿಟ್ಟಿರ್ತೀನಿ ಒಂದು ಕಡೆ. ಆದರೆ ಈಗ ಈ ಸರಿ ಏನಾಗೋಯ್ತು, ಈ ಕಬೋರ್ಡು ಅಲ್ಲಿ ಆ ರೂಮು ಈ ರೂಮು ಎಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ವ, ಅದರಿಂದ ಎಲ್ಲಿಟ್ಟೆ ಅನ್ನೋದು ಮರ್ತ್ಬಿಟ್ಟು ತುಂಬ ಹುಡುಕಿ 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 ಸಾಕಾಯಿತು.
ಅವರು ಬಂದು ಬಂದು ಕೇಳ್ತಾಯಿದ್ರು, ಸಿಗ್ತಾ ಸಿಗ್ತಾ ಅಂತ. ಇಲ್ಲ ಮಾಮ, ಎರಡು ಕಡೆನೂ ಕ್ಲೀನ್ ಮಾಡಿಬಿಟ್ಟೆ, ಸಿಗ್ತಾನೇ ಇಲ್ಲ. ಇನ್ನೊಂದು ಆರ್ಯನ್ ಪ್ಲೇ ಆರ್ಯ ಬಟ್ಟೆ ಇದೆ, ಅಲ್ಲಿ ನೋಡ್ತೀನಿ, ಅಲ್ಲೇನಾದರೂ ಇಟ್ಟಿದ್ದೀನಾ ಅಂತ ಅಂದೆ. ಅಲ್ಲೂ ಮಡ್ಚಿ ಇಟ್ಬಿಟ್ಟೆ, ಆರ್ಯನ್ ಬೀರೋನು ಮಡ್ಚಿ ಇಟ್ಬಿಟ್ಟೆ. ಇದ್ರ ಸೆಂಟ್ರಲ್ಲಿ ಬಟ್ಟೆ ಸ್ವಲ್ಪ ವಾಷಿಂಗ್ ಮಿಷನ್ಗೆ ಹಾಕ್ಬಿಟ್ಟಿದ್ನಲ್ವ, ಅದನ್ನು ಕೂಡ ತಗೊಂಡೋಗಿ ನಮ್ಮ ಯಜಮಾನ್ರಿಗೆ ಕೊಟ್ಬಿಟ್ಟೆ, ಟೆರಸಲ್ಲಿ ಸ್ವಲ್ಪ ಹಾಕ್ಬಿಡಪ್ಪ ಅಂತ. ಅದು ಕೊಟ್ಬಿಟ್ಟು ಬಂದು ಪುನಃ ಹುಡ್ಕೋಕ್ಕೆ ಶುರು ಮಾಡಿದೆ. ಬಟ್ಟೆ ಮಡ್ಚ್ತಾ ಮಡ್ಚ್ತಾ ಯೋಚನೆ ಆಗ್ಬಿಟ್ಟಿತ್ತು. ಒಂದು ಐದು ನಿಮಿಷ ಕೆಲಸಕ್ಕೆ ಎತ್ಕೊಂಡೋಗಿ ಕರೆಕ್ಟಾಗಿ ನಾವು ಒಂದು ಕಡೆ ಸೇಫ್ಟಿಯಾಗಿ ಇಟ್ಟಿದ್ರೆ ಈ ರೀತಿ ಎಲ್ಲ ಬೀರೋನು ಕ್ಲೀನ್ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂತ ಅನ್ನಿಸ್ತಾ ಇತ್ತು ನನಗೆ. ಅರ್ಜೆಂಟಲ್ಲಿ ನಾವು ಈ ಥರ ಇಟ್ಬಿಟ್ಟಿದ್ದೀನಿ ನೋಡಿ, ಈ ಥರ ಆಯಿತು ಅವತ್ತೊಂದು ದಿನ ಫುಲ್ಲು. ಇದ್ರ ಜೊತೆಗೆ ಗಿಡ ಬೇರೆ ತಂದಿಟ್ಬಿಟ್ಟಿದ್ನ, ಅದು ಬೇರೆ ಹಾಕ್ಬೇಕಾಗಿತ್ತು ಪಾಟ್ಗಳಲ್ಲಿ. ಯಾಕಂದರೆ ದುಡ್ಡು ಕೊಟ್ಟು ತಂದ್ಬಿಟ್ಟು ಹಂಗೆ ಇಟ್ಬಿಡೋಕ್ಕಾಗಲ್ಲ, ಅದನ್ನು ದೊಡ್ಡ ಪಾಟ್ಗಳಲ್ಲಿ ಚೇಂಜ್ ಮಾಡಬೇಕು ನಾವು. ಮಣ್ಣು ಇನ್ನೊಂದು ಸ್ವಲ್ಪ ಹಾಕಿದ್ರೇ ಚೆನ್ನಾಗಿ ಬೆಳೆಯೋದು. ಅದರಿಂದ ಆ ಕೆಲಸ ಬೇರೆ ಪೆಂಡಿಂಗ್ ಇತ್ತು. ಇದ್ರ ಜೊತೆಗೆ ಈ ಮಕ್ಕಳು ಬೇರೆ ಸೆಂಟ್ರ್ ಸೆಂಟ್ರಲ್ಲಿ ಬಂದ್ಬಿಟ್ಟು ಅದು ಬೇಕು ಇದು ಬೇಕು ಅಂತ ಕೇಳ್ತಾಯಿದ್ರು. ರಿಯಾ ಬಂದು ಟ್ಯೂಷನ್ ಮಾತ್ರ ಇತ್ತು ಅಂತ ಹೋಗಿದ್ಲು. ಟ್ಯೂಷನ್ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದ್ಲು. ಬಂದ ಮೇಲೆ ಸ್ಕೂಲ್ದೆಲ್ಲ ಕೇಳ್ತಾ ಇದ್ದೆ ಏನಾಯಿತು ಅಂತ. ಯಾಗಪ್ಪ ಇದನ್ನು ಶುರು ಮಾಡಿಕೊಂಡು ಮುಗಿದ್ರೆ ಸಾಕು ಅನ್ಸ್ಬಿಟ್ಟಿತ್ತು. ಆಮೇಲೆ ಸಿಕ್ಕಲಿಲ್ವಲ್ಲ ಅದೊಂದು ಯೋಚನೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತಿದ್ದೆ. ಈಗ ಮಡ್ಚ್ತಾ ಇದ್ದೀನಲ್ಲ, ಈ ಬೀರೋ ಎದುರುಗಡೆನೇ ಇರೋ ಚೇರ್ ಅಡಿಲೇ ಇದೆ ಅದು, ಗೊತ್ತೇ ಇಲ್ಲ ನೋಡಿ ನಮಗೆ ಯಾಕೆ ಈ ಥರ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಆಮೇಲೆ ನಮ್ಮ ತಂಗಿ ಮನೇಲೆಲ್ಲ ಕೇಳಿದೆ, ಏನಾದರೂ ಅಲ್ಲಿದೆಯಾ, ಅವ್ರ ಮನೆ ಬೇರೆ ಶಿಫ್ಟಿಂಗ್ ಆಗಿರೋದ್ರಿಂದ ಅದು ಇನ್ನೂ ಅರೇಂಜೇ ಆಗಿಲ್ಲ, ಅಲ್ಲೇನಾದರೂ ಇಟ್ಬಿಟ್ಟಿದ್ದೀನಾ ಅಂದ್ಕೊಂಡು ಅಲ್ಲೂ ಕೇಳಿದೆ. ಅವರು ಇಲ್ಲ, ನೀನು ಕೈಯಲ್ಲೇ ಇಟ್ಕೊಂಡಿದ್ದಲ್ಲ ಅಂದರು. ಸರಿ ಏನು ಮಾಡಿದೆ, ಪುನಃ ಹುಡ್ಕೋಕ್ಕೆ ಶುರು ಮಾಡಿದೆ. ನಮ್ಮ ಮಾಮ ಒಂದು ಎರಡು ಮೂರು ಸರಿ ಬಂದು ಕೇಳಿದ್ರು, ಒಂದು ಬ್ಲ್ಯಾಕ್ ಬ್ಯಾಗ್ ಇತ್ತು ಅಲ್ಲಿ ಎಲ್ಲಿಟ್ಟೆ ಎಲ್ಲಿಟ್ಟೆ ಅಂತ ಕೇಳ್ತಾಯಿದ್ರು. ಅಯ್ಯೋ ಇವ್ರು ಬೇರೆ ಕ್ಲೀನ್ ಮಾಡಬೇಕಾದ್ರೆ ಅದನ್ನೇ ಕೇಳ್ತಾವ್ರಲ್ಲ ಅಂದ್ಬಿಟ್ಟು, ಅಯ್ಯೋ ಹೋಗಪ್ಪ ಬಿಸಾಕ್ಬಿಟ್ಟಿರ್ತೀನಿ ಅಂದೆ. ಒಂದು ಸರಿ ಹೇಳ್ದೆ, ಎರಡನೇ ಸರಿ ಹೇಳ್ದೆ, ಎಲ್ಲ ಮುಗಿದ ಮೇಲೆ ಹೋಗಿ ಸಾಕಾಗಿ ಹೋಗಿ ಕೂತ್ಕೊಂಡ್ನಲ್ಲ, ಆಗ ತಿರ್ಗಾ ಕೇಳಿದ್ರು, ಬ್ಯಾಗು ಒಂದು ಬ್ಲ್ಯಾಕ್ ಬ್ಯಾಗ್ ಇಲ್ಲಿ ಇಟ್ಟಿದ್ದೆ ನೋಡ್ದ ಅಂತ ಕೇಳಿದ್ರು. ಎಷ್ಟು ಸರಿ ಕೇಳ್ತಾ ಇದೆಯಲ್ಲ ಮಮ್ಮ, ಅದನ್ನು ಹೇಳಿದ್ನಲ್ವ ಬಿಸಾಕಿರ್ತೀನಿ. ಇಲ್ಲ ಚೆನ್ನಾಗಿತ್ತು ಅದು ಬ್ಯಾಗು, ಜಿಪ್ ಮಾತ್ರ ಹೋಗಿತ್ತು ನೋಡು, ಎಲ್ಲಿಟ್ಟಿದ್ಯಾ ನೋಡು ಅಂದರು. ಆಮೇಲೆ ಸಡನ್ನಾಗಿ ಹೆಂಗೋ ನೆನಪು ಬಂದು, ಅಯ್ಯೋ ಆ ಬ್ಯಾಗ ಆ ಚೇರ್ ಅಡಿಲಿ ಇಟ್ಟಿದ್ದೀನಿ ನೋಡಪ್ಪ ಅಂದೆ. ಆದ ಹೌದಾ ಅಲ್ಲಿಟ್ಟಿದ್ಯಾ ಅಂದ್ಬಿಟ್ಟು ಹೋಗ್ಬಿಟ್ಟು ಬರಬೇಕಾದ್ರೆ ಹಿಂದೆ ಅವಸ್ಕೊಂಡು ತಗೊಂಡು ಬರ್ತಾವ್ರೆ. ಏನಕ್ಕೆ ಇಷ್ಟೊಂದು ಖುಷಿ ಫೇಸಲ್ಲಿ ಅಂತ ನೋಡಿದ್ರೆ ನನ್ನ ಕಷ್ಟ ನನಗೆ ನಾನೇ ಸುಸ್ತಾಗಿ ಕೂತ್ಬಿಟ್ಟಿದ್ದೀನಿ. ಅಯ್ಯೋ ಬೀರೋ ಕ್ಲೀನ್ ಮಾಡಿದೆ ಸಿಗ್ಲಿಲ್ವಲ್ಲ ಅಂತ. ಆ ಟೈಮಲ್ಲಿ ಏನಕ್ಕೆ ನಗಿತಾ ಇದೆಯಾ ಮಮ್ಮ ಅಂದರೆ, ತೆಗೆದು ತೋರಿಸಿದ್ರಲ್ಲ, ಅಯ್ಯೋ ಎಷ್ಟು ಖುಷಿ ಆಗೋಯ್ತು ಅಂದರೆ ಅಷ್ಟಿಷ್ಟಲ್ಲ. ಆದರೂ ನನಗೇನು ಅನ್ನಿಸ್ತು ಅಂದರೆ, ಆ ಮಮ್ಮ ನಾನು ಅಷ್ಟೊಂದು ಹುಡುಕ್ತೆ ನನಗೆ ಸಿಗಲೇ ಇಲ್ಲ, ನೀನು ನೀನು ಅದಕ್ಕೆ ಬ್ಯಾಗ್ ಕೇಳ್ತಾ ಇದ್ದ ಎಲ್ಲಿ ಎಲ್ಲಿ ಅಂತ ಅಂತಂದೆ. ನನಗೆ ನೋಡು ಹೊಳಿಲೇ ಇಲ್ಲ, ನಾನೇ ಇಟ್ಬಿಟ್ಟಿರೋದದು ಅಂತಂದೆ. ಆಮೇಲೆ ನನಗೆ ಸಿಗೋದದು ಅಂತ ಏನೋ ಹೇಳಿ ತಮಾಷೆ ಮಾಡ್ತಾಯಿದ್ರು. ಲಾಸ್ಟ್ಗೆ ಅದನ್ನೆಲ್ಲ ಪುನಃ ತೆಗೆದು ಎಲ್ಲನೂ ನೋಡ್ತಾಯಿದ್ದೆ. ನೋಡಮ್ಮಮ್ಮ ಇಷ್ಟೊಂದು ಕಾರ್ಡ್ಗಳಿತ್ತು ಅದರಲ್ಲಿ, ಹೋಗ್ಬಿಟ್ಟಿದ್ರೆ ಅಷ್ಟೇ.
ಅಯ್ಯೋ ದೇವರೇ ಅಂದ್ಕೊಂಡೆ. ಇನ್ಮೇಲೆ ಏನೇ ಕೆಲಸ ಇದ್ದರೂ ಫಸ್ಟು ಈ ಕಾರ್ಡ್ಗಳೆಲ್ಲ ತಿರ್ಗಾ ಮಾಡ್ಸೋಕ್ಕಾಗಲ್ಲ ಅಲ್ವ, ಒಂದೊಂದು ಕಾರ್ಡ್ನು ತುಂಬ ಅಲ್ದಾಡಿ ಮಾಡಿಸಿರೋದು. ತಿರ್ಗಾ ಹೋಗಿ ಒಂದೊಂದಕ್ಕೂ ನಿಂತ್ಕೊಳ್ಳೋಕ್ಕಾಗಲ್ಲ. ಗೌರ್ಮೆಂಟ್ ಆಫೀಸಲ್ಲೆಲ್ಲ ಗೊತ್ತಲ್ವಾ, ತುಂಬ ಅಲಿಸ್ತಾರೆ, ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಅಂತ. ಆದ್ದರಿಂದ ಅದು ಹೋಯ್ತಲ್ಲ ಅಂದ್ಕೊಂಡೆ, ನೋಡಿದ್ರೆ ಸಿಕ್ತು ದೇವ್ರ ದಯದಿಂದ. ಜೀಸಸ್ಗೆ ಹೋಗಿ ದೇವ್ರ ರೂಮಲ್ಲಿ ತುಂಬ thank you thank you ಅಂತ ಒಂದು ಎರಡು ಮೂರು ಸರಿ ಹೇಳ್ತಾ ಇದ್ದೆ, ಜೀಸಸ್ thank you ಅಂತ ಹೇಳಿ. ಆಮೇಲೆ ಖುಷಿಯಾಗಿತ್ತು ನನಗೆ. ಆಮೇಲೆ ಅಪ್ಪ, ಆಮೇಲೆ ತಿರ್ಗಾ ಹೋಗಿ ಬೀರೋನ ಕ್ಲೀನ್ ಮಾಡಿಬಿಟ್ಟೆ, ಅದು ನೋಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಆಮೇಲೆ ಇದೆಲ್ಲ ಮುಗಿಸ್ಬಿಟ್ಟು ಪುನಃ ಹೋಗಿ ನಾನೇ ಬೀರೋನೆಲ್ಲ ತೆಗೆದು ಚೆಕ್ ಮಾಡಿ, ಓ ಕ್ಲೀನಾಗೆ ಮಾಡಿದ್ದೀನಲ್ವ, ಕ್ಲೀನಾಗಿದೆ ಬೀರೋ ಅನ್ಸ್ ಆವಾಗ ನೋಡ್ತಾ ಇದ್ದೀನಿ. ಅಷ್ಟುವರೆಗೂ ಮಡ್ಚ್ಕೊಂಡೇ ಯೋಚನೆ ನನಗೆ, ಎಲ್ಲೋಯ್ತು ಅಂತಲೇ ಗೊತ್ತಿಲ್ವಲ್ಲ ಅಂತ. ಆದರೆ ಎಲ್ಲ ಸಿಕ್ಕಿದ ಮೇಲೆ ಬೀರೋನೆಲ್ಲ ಆಗ ಪುನಃ ತೆಗೆದು ನೋಡ್ತಾ ಇದ್ದೆ, ಓ ಕ್ಲೀನಾಗಿ ಮಡ್ಚಿದ್ದೀನಿ, ಯೋಚನೆ ಇದ್ರೂ ಕ್ಲಿ ಕೆಲಸ ಕ್ಲೀನಾಗೇ ಆಗಿದೆ ಅಂದ್ಕೊಂಡು, ಅಪ್ಪ ಇದೋ ಮುಗೀತಲ್ಲ ಅಂದ್ಕೊಂಡು ಸುಮ್ಮನಾದೆ ಫ್ರೆಂಡ್ಸ್. ಆಗಲೇ ಮಡ್ಚಿದ್ನಲ್ಲ ಅದು ನಂದು, ಹಾಗೇ ಆರಿಂದು ಬೀರೋ. ಒಂದು ಸೈಡಲ್ಲಿ ಬಂದು ರಿಯಿಂದು ಸ್ವಲ್ಪ ಆಚೆ ಹಾಕೋ ಡ್ರೆಸ್ಗಳನ್ನೆಲ್ಲ ಇಟ್ಟಿದ್ದೀನಿ. ಅದೇ ರೀತಿ ಇಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ ಥರ ಇದೆ ನೋಡಿ, ಇದು ಓನರ್ ಮಾಡಿಸ್ಕೊಟ್ಟಿರೋದು. ಇಲ್ಲಿ ಬಂದು ಕ್ರೀಮು, ಆಯಿಲು, ತಲೆಗೆ ಹಚ್ಚೋದು, ಬಾಚಣಿಗೆ ಇದನ್ನೆಲ್ಲ ಇಲ್ಲಿ ಇಟ್ಟಿರ್ತೀನಿ. ಹಾಗೆಯೇ ಈ ಮೂರು ಸ್ಟೆಪ್ಪಲ್ಲಿ ಬಟ್ಟೆ ಮಡ್ಚಿಟ್ಟು ಇಟ್ಟಿದ್ದೀನಲ್ಲ, ಅದೆಲ್ಲ ರಿಯಿಂದು ಡೈಲಿ ಯೂಸಸ್ ಬಟ್ಟೆಗಳು, ಫ್ರಾಕು, ಪ್ಯಾಂಟು, ಚೂಡಿದಾರು ಆ ಥರ ಇಟ್ಟಿರ್ತೀನಿ. ಇದಾದಮೇಲೆ ಗಿಡಗಳನ್ನೆಲ್ಲ ಹಾಕೋಕ್ಕೆ ಶುರು ಮಾಡಿದೆ. ಮಲ್ಲಿಗೆ ಗಿಡ, ಹಾಗೆಯೇ ದಾಸವಾಳದ ಗಿಡ, ಹಾಗೆಯೇ ಸೇವಂತಿಗೆ ಗಿಡ, ಇದನ್ನೆಲ್ಲ ಇಡೋಕ್ಕೆ ಪ್ಲೇಸ್ ಇರಲಿಲ್ಲ. ಆಮೇಲೆ ಇಲ್ಲಿ ಒಂದು ವೈಟ್ ಕಲ್ಲಿದೆ ನೋಡಿ, ಟೈಲ್ಸ್ ಥರ, ಅದನ್ನ ತೆಗೆದು ಕಾಂಪೌಂಡ್ ಮೇಲೆ ಸೈಡ್ಗಿಟ್ಟು ಅದ್ರ ಮೇಲೆ ಇಟ್ಟಿದ್ದೀನಿ. ಅದು ಭಯ ನನಗೆ, ಕೆಳಗಡೆ ಕಾರ್ಗಳೆಲ್ಲ ನಿಲ್ಲಿಸ್ತಾರೆ, ಅದ್ರ ಮೇಲೆ ಬೀಳ್ ಬಿದ್ದುಬಿಡುತ್ತೆ ಅಂತ. ಅದಕ್ಕೆ ಆದರೂ ಬೀಳ್ದಿದ್ದಂಗೆ ಇಟ್ಟಿದ್ದೀನಿ. ಇದ್ರ ಬಗ್ಗೆ, ಗಿಡದ ಬಗ್ಗೆ ಎಲ್ಲ ನಿನ್ನೆ ವಿಡಿಯೋಲ್ಲೇ ನಾನು ಹೇಳಿದ್ದೀನಿ, ಎಷ್ಟಕ್ಕೆ ತಗೊಂಡೆ, ಯಾವ ರೀತಿ ಬೆಲೆ ಮಾತಾಡಿ ತಗೊಂಡೆ ಅಂತ. ಇನ್ನೂ ಸುಮಾರು ಗಿಡಗಳನ್ನ ನೋಡಿದ್ದೆ ನಾನು, ಬೇಡ ಅಂತ ಬೆಲೆ ಮಾ ತುಂಬ ಹೇಳ್ತಾಯಿದ್ರು ಅಂತ ಇಟ್ಬಿಟ್ಟೆ. ಹಾಗೆಯೇ ಈ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಏನಾದರೂ ನಾನು ಮಿಸ್ಟೇಕ್ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.